ನಮಸ್ಕಾರ ನನ್ನೆಲ್ಲ ವೀಕ್ಷಕರಿಗೆ, ನಾನು ನಿಮ್ಮ ಅಮೂಲ್ಯ ಸಂಗನ. ಇವತ್ತು ಅವಲಕ್ಕಿ ತಿಂಡಿ ಮಾಡುವುದು ಹೇಗೆಂದು ನೋಡೋಣ ಬನ್ನಿ ಗಾಯ್ಸ್. ಮೊದಲಿಗೆ ಹಸಿಮೆಣಸಿನಕಾಯಿ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ನಂತರ ಎಣ್ಣೆ, ಸಾಸಿವೆ, ಉಪ್ಪು, ಶೇಂಗಾ ಬೀಜ, ಅರಿಶಿನ, ಕಡಲೆಬೇಳೆ. ಮಾಡೋಣ ಬನ್ನಿ ಗಾಯ್ಸ್. ಒಂದು ಪ್ಯಾನಿಗೆ ತ್ರೀ ಸ್ಪೂನ್ ಎಣ್ಣೆ, ನಾನು ಯೂಸ್ ಮಾಡ್ತಿರೋ ಎಣ್ಣೆ ಸನ್ಫ್ಲವರ್. ನಂತರ ಸಾಸಿವೆ, ಸಾಸಿವೆ ಚಟ್ಪಟ್ ಅಂದ ಮೇಲೆ ಚಟ್ ಒಗ್ಗರಣೆಗೆ ರೆಡಿ ಮಾಡಿಕೊಳ್ಳೋಣ. ಶೇಂಗಾ ಬೀಜ ಹಾಕಿ ಹುರಿದುಕೊಳ್ಳಿ. ಶೇಂಗಾ ಬೀಜ ಬೇಡ ಅಂದರೆ ಲೆಸ್ ಮಾಡಿಕೊಳ್ಳಿ. ಕಡಲೆಬೇಳೆ ಕಡಲೆಬೇಳೆಯನ್ನು ಹಾಕಿ ಹುರಿದುಕೊಳ್ಳಿ. ನೋಡಿ, ಕೆಂಪಾಗಿದೆ. ಕೆಂಪಾಗೋವರೆಗೂ ಹುರಿದುಕೊಳ್ಳಿ. ಹಸಿಮೆಣಸಿನಕಾಯಿ ಹಾಕಿ ಫ್ರೈ ಮಾಡಿಕೊಳ್ಳಿ. ಕರಿಬೇವು, ನಂತರ ಈರುಳ್ಳಿ, ಈರುಳ್ಳಿನ ಹಾಕಿ ಕಂದುರಿಸ್ಕೊಳ್ಳಿ. ಹಾಂ, ಈರುಳ್ಳಿ ಫ್ರೈ ಆದ ನಂತರ ಟೊಮೊಟೊ ಫ್ರೈ ಮಾಡಿಕೊಳ್ಳಿ. ನೋಡಿ, ಫ್ರೈ ಮಾಡುತ್ತಿದ್ದೇನೆ, ನೀವು ಹೀಗೆ ಮಾಡಿಕೊಳ್ಳಿ. ಅರಿಶಿನ ಪುಡಿ ಸೇರಿಸಿ ಮತ್ತೆ ಫ್ರೈ ಮಾಡಿಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿಕೊಳ್ಳಿ. ನಂತರ ಕೊತ್ತಂಬರಿ ಸೊಪ್ಪು ಸೇರಿಸಿ ಸೇರಿಸಿ ಫ್ರೈ ಮಾಡಿಕೊಳ್ಳಿ. ಹಾಗೆ ನನ್ನ ವಿಡಿಯೋಕ್ಕಾಗಿ ಕಾಯಿರಿ, ಸಬ್ಸ್ಕ್ರೈಬ್ ಮಾಡಿ. ಅವಲಕ್ಕಿಯನ್ನು ಕಲಸಿಕೊಂಡು ಗೊಜ್ಜಿಗೆ ಸೇರಿಸಿಕೊಳ್ಳೋಣ. ಮಿಶ್ರಣ ಮಾಡಿಕೊಳ್ಳೋಣ ಗೊಜ್ಜಿನಲ್ಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನನ್ನ ವಿಡಿಯೋ ನಿಮಗೆ ಬರುತ್ತದೆ.
ನೋಡಿ, ಅವಲಕ್ಕಿ ರೆಡಿಯಾಗಿದೆ. ಫೈನಲ್ ಆಗಿ ನಿಂಬೆಹಣ್ಣಿನ ರಸವನ್ನು ಸೇರಿಸಿಕೊಳ್ಳೋಣ. ಅವಲಕ್ಕಿ ರೆಡಿಯಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಎಂದು ಕಮೆಂಟ್ ಮಾಡಿ. Thank you.